ಕರ್ನಾಟಕ, ನಮಸ್ಕಾರ ಬೆಂಗಳೂರು. ಏನು ವಿಶೇಷವಾಗಿ ಇವತ್ತು ಬೆಂಗಳೂರು ಚಲೋ ಬೃಹತ್ ಪ್ರತಿಭಟನೆ, ವಿವಿಧ ಬೇಡಿಕೆಗಳು ಈಡೇರಿಸುವ ನಿಟ್ಟಿನಲ್ಲಿ ಆಲ್ ಓವರ್ the state ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಅವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿದ್ದಾರೆ ಅಂತ ಒಂದು ಒಂದು ಅವರ ಒಂದು ಇದಾಗಿದೆ. ಸೊ ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಆಲ್ಮೋಸ್ಟ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲಾ ಜನಗಳು ಸೇರಿದ್ದಾರೆ. ಹತ್ತತ್ರ ಒಂದು ಲಕ್ಷ ಅಂತಾನೆ ಹೇಳ್ಬೋದು. ಸೊ ಅಷ್ಟು ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದೆ. ಇದರ ಒಂದು ಅಂಗವಾಗಿ ಹಲವಾರು ಸಂಘ ಸಂಸ್ಥೆಗಳಾಗಿರ್ಬೋದು, ಹಲವಾರು ಸಂಘಟಿತರು, ಹಲವಾರು ಒಂದು ಒಂದು ಸಮುದಾಯದ ಹಲವಾರು ಒಂದು ಸಮುದಾಯದ ನಾಯಕರು ಮತ್ತು ಜನಪ್ರತಿನಿಧಿಗಳಾಗಿರ್ಬೋದು, ಯಾರು ಅದಕ್ಕೆ ಸ್ಪಂದನೆ ಕೊಡ್ತಿಲ್ಲ ಅನ್ನೋ ಒಂದು ಮನವಿ ಅವ್ರದ್ದಾಗಿದೆ. ವಿಶೇಷವಾಗಿ ಅಖಿಲ ಕರ್ನಾಟಕ ಕೊಳವ ಮಹಾಸಂಘ ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವಂತ ಶಿವಾನಂದ ಅವರು ಇದ್ದಾರೆ ನಮ್ಮೊಟ್ಟಿಗೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಳಿ ಸರ್. ಏನ್
ನಮಸ್ಕಾರ. ಇವತ್ತು ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಸೇರಿ ಬೋವಿ, ಲಂಬಾಣಿ, ಕೊರಮ, ಕೊರ್ಮ ಸಮುದಾಯಗಳು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯ ಒಂದೇನು ಒಂದು ನಿರ್ಣಯವನ್ನು ತೆಗೆದುಕೊಂಡಿದೆ, ಅದರ ವಿರುದ್ಧವಾಗಿ ನಾವಿಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ತಾಲೂಕು, ಜಿಲ್ಲಾ, ಗ್ರಾಮಗಳಿಂದ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ್ದಾರೆ. ಇಲ್ಲಿ ಎಲ್ಲ ಶಾಸಕರು, ಮಾಜಿ ಶಾಸಕರು, ವಿಶೇಷವಾಗಿ ಇವತ್ತೇ ವಿಜಯೇಂದ್ರ ಅವರು, ನಮ್ಮ ರಾಜ್ಯಾಧ್ಯಕ್ಷ ಬಿ ಜೆ ಪಿ ರಾಜ್ಯ ವಿಜಯೇಂದ್ರ ಅವರು ಬಂದು ವೇದಿಕೆಯಲ್ಲಿ ಮಾತಾಡೋಗಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೋವಿ, ಲಂಬಾಣಿ, ಕೊರಮ, ಕೊಚ್ಚ ಎಲ್ಲ ನಾಯಕರು, ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಏನಪ್ಪ ಅಂತಂದರೆ, ಇವಾಗ ನಾವು ಎಲ್ಲ ಸಮುದಾಯಗಳು ಸೇರಿ ನಾವು ಸುಮಾರು ಒಂದು ಆರು ಪರ್ಸೆಂಟು ನಮಗೆ ಕೊಡಬೇಕು ಅಂತೇಳಿ ನಾವು ಸುಮಾರು ಮೂರು ನಾಲ್ಕು ತಿಂಗಳಿಂದ ನಾವು ಸರ್ಕಾರದ ಹಿಂದೆ ಬಿದ್ದಿದ್ವಿ. ಆದರೆ ಈ ಸರ್ಕಾರ ಈ ಒಂದು ನೂರ ಒಂದು ಜಾತಿಗಳಲ್ಲಿ ಯಾವ ಬಲಾಢ್ಯ ಜಾತಿಗಳಿದ್ದಾವೆ ಅಂದರೆ ಎಡಗೈ ಬಲಗೈ ಸಮಾಜಗಳಿಗೆ ಮಾತ್ರ ಹೆಚ್ಚಿನ ಒಂದು ಪ್ರಾತಿನಿಧ್ಯ ಕೊಟ್ಟು ಈ ಬೋವಿ, ಕೊರ್ಮ, ಕೊರ್ಚ ನಾಲ್ಕು ಪರ್ಸೆಂಟು ಅಂತ ಮಾಡಿ ಅದ್ರ ಜೊತೆಗೇನೆ ಇನ್ನೊಂದು ಪರ್ಸೆಂಟು ಆ್ಯಡ್ ಮಾಡಲಿಕ್ಕೆ ಅಲೆಮಾರಿಗಳನ್ನು ಮತ್ತು ಇತರ ಸೂಕ್ಷ್ಮ ಐವತ್ತೊಂಬತ್ತು ಸೇರಿ ಒಟ್ಟು ಅರವತ್ತ್ಮೂರು ಜಾತಿಗಳಿಗೆ ಬರೇ ಕೇವಲ ಐದು ಪರ್ಸೆಂಟ್ ಮಾತ್ರ ಇದು ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದೊಂದು ದೊಡ್ಡ ಅನ್ಯಾಯ. ಈ ಸಮಾಜವನ್ನು ಒಂದು ಏನೋ ಮೂಳಿ ತಳ್ಳಬೇಕು, ಇವ್ರಿಗೆ ಯಾವುದೇ ಒಂದು ಪ್ರಾತಿನಿಧ್ಯ ಸಿಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ಎಡಗೈ ಬಲಗೈ ಸಮಾಜಗಳ ಮುಂದಿಟ್ಟು ಇದೊಂದು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆಲ್ಲ ಅನಿಸ್ತಾ ಇದೆ.
ಸರ್ ಇವಾಗ.